ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಶಂಕರನಿಗೆ ಪ್ರಪೋಸ್ ಮಾಡೋಕ್ಕೆ ಅಂತ ಗೌರಿ ಬರ್ತಾ ಇರ್ತಾಳೆ. ಬಂದ್ಬಿಟ್ಟು, ಜೋಗಿಯವರೇ, ನಿಮ್ಮ ಹತ್ರ ನಾನು ಸ್ವಲ್ಪ ಮಾತಾಡಬೇಕು ಅಂದಾಗ, ನೀವು ಮಾತಾಡೋಕ್ಕಿಂತ ಮುಂಚೆ ನಾನು ಮಾತಾಡ್ತೀನಿ, ನಾನು ಕೆಲವೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಟ್ಟ ಮೇಲೆ ನಿಮ್ಮ ಜೊತೆ ಮಾತಾಡಬೇಕೋ ಬೇಡವಾ ಅಂತ ನಾನು ಡಿಸೈಡ್ ಮಾಡ್ತೀನಿ ಅಂತ ಅಂದಾಗ, ಪ್ರಶ್ನೆ ಕೇಳ್ತೀರಾ, ಸರಿ ಆಯಿತು ಕೇಳಿ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ಅಮ್ಮಿಯವರೇ, ನಮ್ಮಿಬ್ಬರು ಮಗುನ ಯಾಕೆ ಕೊಂದ್ರಿ ನೀವು, ಅಬಾರ್ಷನ್ ಯಾಕೆ ಮಾಡಿಸ್ಕೊಂಡ್ರಿ, ಅದರಲ್ಲೂ ನನ್ನ ಮಗುನ ಯಾಕೆ ನೀವು ಕೊಂದ್ರಿ ಅಂತ ಕೇಳ್ತಾ ಇರಬೇಕಾದ್ರೆ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಅವಾಗ ಏನು ಕೇಳ್ತಾ ಇದ್ದೀರಾ ಜೋಗಿಯವರೇ, ನಾನು ನೀವು ಹೋದ್ಮೇಲೆ ಇನ್ನೊಬ್ಬನ ಗಂಡಸನ್ನು ಸಹ ನಾನು ಕಣ್ಣೆತ್ತಿ ನೋಡಿಲ್ಲ, ಭುವಿ ಬೇರೆ ಯಾರೂ ಅಲ್ಲ, ನಿಮ್ಮ ಮಗಳು ಅಂದರೆ ನಮ್ಮಿಬ್ಬರ ಸ್ವಂತ ಮಗಳು ಅಂತ ಅಂದಾಗ ಈ ಕಡೆ ಜೋಗಿಗೆ ತುಂಬ ಖುಷಿ ಆಗ್ಬಿಟ್ಟು, ಏನಮ್ಮಿಯರೇ ಹೇಳ್ತಾ ಇದ್ದೀರಾ, ಹಾಗಾದರೆ ಭುವಿ ನಮ್ಮ ಮಗಳ ಅಂತ ಖುಷಿಪಟ್ಟು I love you Gauri ಅವರೇ ಅಂತ ಪ್ರಪೋಸ್ ಮಾಡಿಕೊಂಡು ಹಗ್ ಮಾಡ್ತಾ ಇರ್ತಾನೆ. ಬಟ್ ಆದರೆ ಇದೆಲ್ಲ ತುಂಬ ಕನಸಾಗಿರುತ್ತೆ. ಆಗ ಇದೇನಿದು ಕನಸು ಕಾಣ್ತಾ ಇದ್ದೀನಲ್ಲ ಅಂತ ಅಂದ್ಬಿಟ್ಟು ಅವಳಿಗೋಸ್ಕರ ಒಂದು ಫ್ಲವರ್ ಬೊಕೆನ ರೆಡಿ ಮಾಡಿ ಅವಳಿಗೋಸ್ಕರ ಕಾಯ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಗಂಗಾ ಅತ್ತೆವ ಅತ್ತೆವ ಅಂತ ಪಾರ್ವತಿನ ಕೂಕೊಂಡು ಬರ್ತಾ ಇರ್ತಾಳೆ. ಏನು ಏನಾದರೂ ಪ್ರಶ್ನೆ ಕೇಳಬೇಕಿತ್ತ ಅಂತ ಪಾರ್ವತಿ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ನೆನ್ನೆ ನಿಮ್ಮ ಜೊತೆ ಮಾತಾಡಬೇಕಾದ್ರೆ ನನಗೆ ತುಂಬ ತಲೆನೋವು ಬರ್ತಿತ್ತು, ಸರಿಯಾಗಿ ಮಾತಾಡಲಿಲ್ಲ, ಅದೇ ಗುಂಗಲ್ಲಿ ನಾನು ಹೋಗಿ ಮಲ್ಕೊಂಡೆ ಅತ್ತೆವ, ಆದರೆ ನನಗೊಂದು ಕನಸು ಬಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಕನಸು ಆಯಿತು ಅದೇನು ಹೇಳವ ಅಂತ ಪಾರ್ವತಿ ಕೇಳ್ತಿರ್ಬೇಕಾದ್ರೆ, ಏನು ಗೊತ್ತಾ ಅತ್ತೆವ, ನಾನು ಡೀಪಾಗಿ ನಿದ್ದೆ ಮಾಡ್ತಿದ್ದೆ, ಅಲ್ಲಿ ನಿಮ್ಮ ಶಂಕರ ಇದ್ದಾರಲ್ಲ ಅವರು ಮತ್ತು ನಿಮ್ಮ ಸೊಸೆ ಮುದ್ದಿನ ಸೊಸೆ ಗೌರಿ ಇಬ್ಬರು ನನ್ನ ಕನಸಲ್ಲಿ ಬಂದಿದ್ದರು ಅಂದಾಗ ಪಾರ್ವತಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಮುಂದೇನಾಯಿತು ಅಂತ ಕೇಳ್ತಾ ಇರಬೇಕಾದ್ರೆ ನಿಮ್ಮ ಗೌರಿ ಪ್ರಪೋಸ್ ಮಾಡೋಕ್ಕೆ ಅಂತ ಶಂಕರನಿಗೆ ಬರ್ತಾಳೆ. ಆದರೆ ಇನ್ನೇನು ಪ್ರಪೋಸ್ ಮಾಡಬೇಕು ಅಷ್ಟೊತ್ತಿಗೆ ತುಂಬ ಕೋಪ ಮಾಡಿಕೊಂಡು ಬಿರುಗಾಳಿ ಥರ ಅವನನ್ನು ಬೈದ್ಬಿಟ್ಟು ಹೊರಟು ಹೋಗೇ ಬಿಡ್ತಾಳೆ ಅಂತ ಅಂದಾಗ ಪಾರ್ವತಿಗೆ ತುಂಬ ಬೇಜಾರಾಗ್ತಿರುತ್ತೆ. ಮುಂದೇನಾಯಿತು ಹೇಳವ ಅಂದಾಗ, ನನಗೆ ಅದೆಲ್ಲ ಗೊತ್ತಿಲ್ಲ, ಅಷ್ಟೊತ್ತಿಗೆ ನಾನು ಎಚ್ಚರಿಕೆ ಆಗಿಬಿಡ್ತು ಅತ್ತೆವ ಅಂತ ಹೇಳಿದಾಗ ಪಾರ್ವತಿ ಮಾತ್ರ ತುಂಬ ಬೇಜಾರು ಮಾಡಿಕೊಂಡು ಕೂತ್ಕೊಂಡಿರ್ತಿರ್ಬೇಕಾದ್ರೆ ಗಂಗಾ ಮತ್ತೆ ಹೊಟ್ಟೆ ಉರಿಸ್ತಾ ಇರ್ತಾಳೆ. ಕನಸನ್ನ ಬಿತ್ತು, ಆದರೆ ಅವಾಗ ತುಂಬ ಬೇಜಾರು ಮಾಡ್ಕೊಂಡಿದ್ದ ಶಂಕರ ದೇವದಾಸ ಆಗಿದ್ದ, ಮತ್ತೆ ಬಂದಾರಿಗೆ ಸುಂಕ ಇಲ್ಲ ಅಂತ ಹೋಗ್ತಿರ್ಬೇಕಾದ್ರೆ ನಾನು ಬಿಡಲಿಲ್ಲ, ಅವನ ಕಷ್ಟಕ್ಕೆ ಯಾವಾಗಲೂ ಆಗೋದು ಈ ಗಂಗೆ ತಾನೇ, ಅದಕ್ಕೆ ನಾನು ಹೋಗಿ ನನ್ನ ನೆಗ್ಲು ಕೊಟ್ಟು ಅವನಿಗೆ ಸಮಾಧಾನ ಮಾಡ್ತಾ ಇದ್ದೆ, ಎಷ್ಟು ಚೆನ್ನಾಗಿತ್ತು ಅಲ್ವಾ ಅತ್ತೆವ ಕತೆ ಅಂತ ಅನ್ಬೇಕಾದ್ರೆ ಈ ಕಡೆ ಪಾರ್ವತಿ ತುಂಬ ಬೇಜಾರು ಮಾಡ್ಕೋತಿರ್ಬೇಕಾದ್ರೆ, ಯಾವಾಗಲೂ ಅಷ್ಟೇ ನಾನು ಶಂಕರನಿಗೆ ಹೆಲ್ಪ್ ಮಾಡೋಕ್ಕೆ ಇದ್ದೇ ಇರ್ತೀನಿ, ನೆಕ್ಸ್ಟ್ ಏನಾದರೂ ಕತೆ ಬಿದ್ದರೆ ನಿಮಗೆ ಖಂಡಿತ ಕನಸಲ್ಲಿ ಏನಾದರೂ ಇಂಥ ಕೆಟ್ಟ ಕನಸು ಬಿದ್ದರೆ ನಿಮಗೆ ಹೇಳ್ತೀನಿ ಅತ್ತೆವ ಅಂದ್ಬಿಟ್ಟು ಹಾಗೆ ಹೇಳ್ತಾ ಇರ್ತಾಳೆ. ಅತ್ತೆವ ಬೆಳಗಿನ ಜಾವದಲ್ಲಿ ಕನಸು ಬಿದ್ದರೆ ಅದು ನಿಜ ಆಗುತ್ತೆ ಅಲ್ವಾ ಅಂತ ಅಂದಾಗ ಪಾರ್ವತಿಗೆ ಮಾತ್ರ ತುಂಬ ಶಾಕ್ ಆಗ್ತಿರುತ್ತೆ. ಅವಳು ಬೇಕು ಬೇಕು ಅಂತಲೇ ಹೇಳಿ ಗಂಗಾ ತನ್ನ ಪಾಡಿಗೆ ತಾನು ಹೊರಟು ಹೋಗ್ತಾ ಇರ್ತಾಳೆ. ಹೋಗ್ತಾ ಇರಬೇಕಾದ್ರೆ ಪಾರ್ವತಿಗೆ ಹೇಳ್ತಾ ಇರ್ತಾಳೆ, ಏನು ಕೆಲಸ ಮಾಡ್ತಾಯಿದ್ದೀರಾ, ಮಾಡಿ ಮಾಡಿ ಅಂತ ಹೇಳ್ಕೊಂಡು ತನ್ನ ಮನಸ್ಸೊಳಗೆ ನಗಾಡ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಪಾರ್ವತಿ ಮಾತ್ರ ಬೇಜಾರಾಗಿ ಹಾಗೆ ಕೂತ್ಕೊಬಿಡ್ತಾಳೆ.
ಇನ್ನೊಂದು ಕಡೆ ಶಂಕರನು ಸಹ ಪ್ರಪೋಸ್ ಮಾಡೋಕ್ಕೆ ರೆಡಿಯಾಗಿರಬೇಕಾದ್ರೆ ಅಲ್ಲಿ ಗೌರಿ ಬರ್ತಾಳೆ. ಬಂದುಬಿಟ್ಟು ಇದೇನಿದು, ನನಗಿನ್ನ ಮುಂಚೆ ಇವರೇ ಬಂದಿದ್ದಾರಲ್ಲ, ಇವಾಗಲೇ ನನ್ನ ಹಾರ್ಟ್ ಬಿಟ್ಟು ಡಬ್ ಡಬ್ ಅಂತ ಬಡ್ಕತ್ತಾ ಇದೆ. ಕೂಲ್ ಗೌರಿ, ಕೂಲಾಗಿರು ಆಯಿತಾ, ಹೋಗಿ ಪ್ರಪೋಸ್ ಮಾಡಬೇಕು ಅಂತ ಖುಷಿಯಾಗಿ ಬರ್ತಾ ಇರಬೇಕಾದ್ರೆ ಅಲ್ಲಿ ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಾ ಇರ್ತಾರೆ. ಇದೇನಿದು ಕಾಲ್ ಮಾಡ್ತಾ ಇದ್ದಾರಲ್ಲ, ಛೇ ಪರವಾಗಿಲ್ಲ ಬಿಡು, ಆಮೇಲೆ ರಿಸೀವ್ ಮಾಡಿದ್ರಾಗುತ್ತೆ, ಮೊದಲು ತನ್ನ ಪ್ರೀತಿನ ನಾನು ಶಂಕರನ್ಗೆ ಹೇಳ್ಬೇಕು ಅಂತ ಓಡೋಡಿ ಬರ್ತಾ ಇರಬೇಕಾದ್ರೆ ಮತ್ತೆ ಇನ್ಸ್ಪೆಕ್ಟರ್ ಕಾಲ್ ಮಾಡಿದಾಗ ಏನಕ್ಕೆ ಕಾಲ್ ಮಾಡ್ತಿದ್ದಾರೆ ಅಂತ ರಿಸೀವ್ ಮಾಡಿ ಕೇಳಿದಾಗ ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಅಂದ್ಬಿಟ್ಟು ಇವಳು ಸಹ ಹೇಳ್ತಾ ಇರ್ತಾಳೆ, ಗುಡ್ ಮಾರ್ನಿಂಗ್ ಪ್ಲೀಸ್ ನಾನು ಅರ್ಜೆಂಟಲ್ಲಿದ್ದೀನಿ, ಲೇಟಾಗಿ ಕಾಲ್ ಮಾಡಲ ಅನ್ಬೇಕಾದ್ರೆ ಇಲ್ಲ ಮೇಡಮ್ ತುಂಬ ಎಮರ್ಜೆನ್ಸಿ ಇದೆ ಅಂತ ಹೇಳ್ತಾ ಇರ್ತಾನೆ. ಏನು ಎಮರ್ಜೆನ್ಸಿ ಅಂತ ಅಂತ ಕೇಳ್ತಾ ಇರಬೇಕಾದ್ರೆ ನಿಮ್ಮ ಫ್ರೆಂಡ್ ಅಮರ್ ಇದ್ದಾರಲ್ಲ ಅವರಿಗೆ ಅಟ್ಯಾಕ್ ಆಗಿದೆ ಮೇಡಮ್ ಅಂತ ಅಂದಾಗ ವಾಟ್ ಏನು ಹೇಳ್ತಾ ಇದ್ದೀರಾ ಅಂತ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಅವಾಗ ಗೌರಿ ಟೆನ್ಷನ್ ಮಾಡ್ಕೊಂಡು ಕೇಳ್ತಾ ಇರಬೇಕಾದ್ರೆ ಹೌದು ಮೇಡಮ್, ಯಾರೋ ಇಂಟೆನ್ಷನ್ ಇಟ್ಕೊಂಡೆ ಸಿಕ್ಕಾಬಟ್ಟೆ ಹೊಡೆದು ಅವರಿಗೆ ಕೈ ಕಾಲು ಎಲ್ಲ ಮುರಿದಿದ್ದಾರೆ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ನೀವು ಬರಲೇಬೇಕು ಅಂತ ಅಂದಾಗ ಹೌದಾ ನಾನು ಆದಷ್ಟು ಬೇಗ ಬರ್ತೀನಿ ಅಂತ ಅವಳು ಸಹ ಬಂದೇ ಬಿಡ್ತಾಳೆ. ಅವಾಗ ಇನ್ಸ್ಪೆಕ್ಟರ್ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಯಾವ ವಾರ್ಡಲ್ಲಿದ್ದಾರೆ ಅಮರ್, ಏನಾಯಿತು ಹೇಳಿ ಅಂತ ಅಂದಾಗ ಬನ್ನಿ ಮೇಡಮ್ ತೋರಿಸ್ತೀನಿ, ಇವಾಗ ಸ್ವಲ್ಪ ಬೆಟರ್ ಇದ್ದಾರೆ ಅಂತ ಇನ್ಸ್ಪೆಕ್ಟರ್ ಗೌರಿನ ವಾರ್ಡಿಗೆ ಕರ್ಕೊಂಡು ಹೋದಾಗ ಅಲ್ಲಿ ನರ್ಸು ಕೇರ್ ಮಾಡ್ತಿದ್ದನ್ನು ನೋಡಿ ಗೌರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಅವಾಗ ಸಾರಿ ಅಮ್ಮರ್, ನಿನ್ನೆ ನಾನು ಫೋನ್ ಸ್ವಿಚ್ ಆಫ್ ಆಯಿತು ಅಂತ ಅಂದ್ಕೊಂಡೆ, ಮತ್ತೆ ನಿಮಗೆ ಕಾಲ್ ಮಾಡೋಕ್ಕೆ ಟ್ರೈಯೇ ಮಾಡಲಿಲ್ಲ, I am really extremely sorry, ನಿನಗೆ ಇಷ್ಟೊಂಥರ ಪೆಟ್ಟಾಗಿದೆ ಅಂತ ನನಗೆ ಗೊತ್ತಿಲ್ಲ ಅಂತ ಅನ್ಬೇಕಾದ್ರೆ ಇರಲಿ ಬಿಡು, ನೀನು ಹೋಗಿದ್ದೆಲ್ಲ ಕೆಲಸ ಏನಾಯಿತು, ಸಕ್ಸಸ್ ಆಯಿತಾ ಅನ್ಬೇಕಾದ್ರೆ ಅದು ಸಕ್ಸಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಮೊದಲು ನಿನ್ನ ಕತೆ ಹೇಳು ಅಂತ ಗೌರಿ ಕೇಳ್ತಾ ಇರ್ತಾಳೆ. ಮತ್ತೆ ಗೌರಿಗೆ ಅಮರ್ ಹೇಳ್ತಾ ಇರ್ತಾನೆ, ನೀನು ಹೊರಡು ಮೊದಲು ಅಲ್ಲಿಗೆ ಹೋಗು ಅಂತ ಅನ್ಬೇಕಾದ್ರೆ ಇಲ್ಲ ನಿನ್ನ ಮೇಲೆ ಯಾರು ಅಟ್ಯಾಕ್ ಮಾಡಿದ್ರು ಅಂತ ನನಗೆ ಗೊತ್ತಾಗಬೇಕು, ಅದು ಯಾರು ಹೇಳು ಅಂತ ಅಂದಾಗ ಅಮರ್ ತುಂಬ ಟೆನ್ಷನ್ ಮಾಡಿಕೊಂಡು ನನಗೂ ಗೊತ್ತಿಲ್ಲ, ಹಿಂದೆ ಬಂದು ನನ್ನನ್ನು ಅಟ್ಯಾಕ್ ಮಾಡಿದರು, ಮಂಕಿ ಕ್ಯಾಪ್ ಬೇರೆ ಹಾಕಿದ್ರು, ನಾನು ನಿನ್ನ ಜೊತೆ ಮಾತಾಡ್ತಾ ಇದ್ದೆ, ನನಗೆ ಗೊತ್ತಾಗಲಿಲ್ಲ ಅಂತ ಅಂದಾಗ ಇಲ್ಲ ನಾನು ಯಾರು ಅಂತ ಕಂಡು ಹಿಡ್ದೇ ಇಡ್ತೀನಿ ಅಂತ ಗೌರಿ ಹೇಳ್ತಾ ಇರಬೇಕಾದ್ರೆ ಇನ್ಸ್ಪೆಕ್ಟರ್ ಹೇಳ್ತಾರೆ PC nurse ಮತ್ತು ನೀವೆಲ್ಲ ಹೊರಗಡೆ ಹೋಗಿ ಸ್ವಲ್ಪ ಮಾತಾಡಬೇಕು ಅಂತ ಅವ್ರನ್ನೆಲ್ಲ ಕಳಿಸ್ತಾ ಇರ್ತಾರೆ. ಈ ಕಡೆ ಮತ್ತೆ ಅಮರ್ ಹೇಳ್ತಾ ಇರ್ತಾನೆ, ಪ್ಲೀಸ್ ನೀನು ಹೋಗು ಆಯಿತಾ, ಅವನ ಹತ್ರ ಹೋಗು ಅನ್ಬೇಕಾದ್ರೆ ಅದೆಲ್ಲ ಆಮೇಲೆ ಇರಲಿ, ಮೊದಲು ನಿನಗೆ ಯಾರು ಅಟ್ಯಾಕ್ ಮಾಡಿದರು ಅಂತ ಹೇಳು ಅಂತ ಕೇಳ್ತಾ ಇರ್ತಾನೆ. ಮತ್ತೆ ಗೌರಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಿನ್ನ ಮೇಲೆ ಯಾರು ಅಟ್ಯಾಕ್ ಮಾಡಿದಾರೆ ಅವ್ರನ್ನ ನಾನಂತೂ ಸುಮ್ಮನೆ ಬಿಡಲ್ಲ, ಅವ್ರ ಮೇಲೆ ಸರಿಯಾದ ಆ್ಯಕ್ಷನ್ ತೊಗೊಂಡೇ ತಗೋತೀನಿ ಅಂತ ಅಂದಾಗ ಅಮರ್ಗೆ ಸ್ವಲ್ಪ ಟೆನ್ಷನ್ ಆಗ್ತಿರುತ್ತೆ. ಏನು ಮಾಡಿದರೂ ಸಹ ಶಂಕರನ ಹೆಸರನ್ನ ಹೇಳ್ತಾ ಇರಲ್ಲ. ಆವಾಗ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ, ನೋಡಿ ಮೇಡಮ್ ಸರ್ರು ಇರೋ ಫ್ಯಾಕ್ಟ್ನ ಹೇಳ್ತಾ ಇಲ್ಲ, ನಾನು ಹೇಳ್ತೀನಿ ಅಂತ ಅಂದಾಗ ಬೇಡ ಇನ್ಸ್ಪೆಕ್ಟರ್ ಅಂತ ಅಮರ್ ತಡಿತಿರ್ಬೇಕಾದ್ರೆ sorry sir, it's my duty, ನಾನು ಮೇಡಮ್ಗೆ ಎಲ್ಲ ನಿಜನ ಹೇಳ್ಬೇಕಾಗುತ್ತೆ, ಯಾವುದೂ ಸಹ ನಾನು ಮುಚ್ಚಿಡಲ್ಲ ಅನ್ಬೇಕಾದ್ರೆ ವಾಟ್ ಏನು ಹೇಳ್ತಾ ಇದ್ದೀರಾ, ಮುಚ್ಚಿಡ್ತಾ ಇದ್ದೀರಾ, ನೋಡು ಅಮರ್ ನೀನು ಸುಮ್ಮನೆ ಇರು, ಇನ್ಸ್ಪೆಕ್ಟರ್ ಏನಾಯಿತು ಅಂತ ನೀವು ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ, ಮೇಡಮ್ ಅಪರಾಧಿ ಸಿಕ್ಕಿದ್ದಾರೆ ಅಂತ ಅಂದಾಗ ವಾಟ್ ಅಪರಾಧಿ ಸಿಕ್ಕಿದ್ದಾರೆ, ಹಾಗಾದರೆ ಅರೆಸ್ಟ್ ಮಾಡಿ ಯಾಕೆ ಸುಮ್ಮನೆ ಇದ್ದೀರಾ ಅಂದಾಗ ನಿಮ್ಮ ಪರ್ಮಿಷನ್ ಬೇಕು ಅಂದಾಗ ಏನೋ ನನ್ನ ಪರ್ಮಿಷನ್ನ ಯಾಕೆ ಅಂದಾಗ ಅವರು ನಿಮಗೆ ತುಂಬ ಬೇಕಾದವರು ಅಂತ ಹೇಳ್ತಾ ಇರ್ತಾನೆ. ಯಾರು ಹಾಗಾದರೆ ಅಂತ ಅಂದಾಗ ನಿಮ್ಮ ಬಾಡಿ ಗಾರ್ಡ್ ಶಂಕರ್ ಅವರು ಅಂತ ಅಂದಾಗ ತುಂಬ ಶಾಕ್ ಆಗಿಬಿಟ್ಟು ಹಾಗೆ ಗೌರಿ ಎದ್ದು ನಿಂತ್ಕೋತಾಳೆ. ಏನು ಹೇಳ್ತಾ ಇದ್ದೀರಾ, ಇದನ್ನು ನಾನು ನಂಬೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಬೇಕಾದ್ರೆ ಅಮರು ಸಹ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಫ್ಯಾಕ್ಟೇ ಮೇಡಮ್ ನಾನು ಹೇಳ್ತಾ ಇರೋದು, ID proof ಬೇರೆ ನನಗೆ ಸಿಕ್ಕಿದೆ ನೋಡಿ ಬೇಕಾದ್ರೆ, ಇದು ಶಂಕರ್ ಅವರ ಆಧಾರ್ ಕಾರ್ಡ್ ಅಂತ ತೋರಿಸಿದಾಗ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಹಳೆದನ್ನೆಲ್ಲ ನೆನಪಿಸ್ಕೋತಾ ಇರ್ತಾಳೆ. ಅವತ್ತು ಒಂದಿನ ಕಾಲ್ ಮಾಡಿದಾಗ ನನಗೆ ಸ್ವಲ್ಪ ಕೆಲಸ ಇತ್ತು, ನಾನು ಅದನ್ನು ಮುಗಿಸಿ ಮಲಗೋದು ಲೇಟಾಯಿತು ಅಂತ ಹೇಳಿದ್ದನ್ನು ಗೌರಿ ತಪ್ಪಾಗಿ ತಿಳ್ಕೊಬಿಡ್ತಾಳೆ. ಹಾಗೆ ಅಮ್ಮರ ಜೊತೆ ಇದನ್ನು ತಪ್ಪಾಗಿ ತಿಳ್ಕೊಂಡಿದ್ದೇನೆ ಅಂತ ಅಂದ್ಕೊಬಿಟ್ಟು ಜೋಗಿ ಮೇಲೆ ಇನ್ನೂ ಸಹ ತಪ್ಪಾದ ಅನುಮಾನ ಅವಳಿಗೆ ಜಾಸ್ತಿ ಆಗ್ತಾ ಆಗ್ತಾ ಕೋಪ ಮಾಡಿಕೊಂಡು ಅವನನ್ನು ಅರೆಸ್ಟ್ ಮಾಡೋಕ್ಕೆ ಅಂತ ಬಂದೇ ಬಿಡ್ತಾಳೆ. ಟೆಂಪಲ್ ಹತ್ರ ಬಂದಾಗ ಗೌರಿನ ನೋಡಿ ತುಂಬ ಖುಷಿಪಟ್ಟು ಪ್ರಪೋಸ್ ಮಾಡೋಕ್ಕೆ ಅಂತ ಶಂಕರನು ಸಹ ಫ್ಲವರ್ ತಗೊಂಡು ಬರ್ತಾ ಇರಬೇಕಾದ್ರೆ ಗೌರಿ ಮಾತ್ರ ತುಂಬ ಕೋಪ ಮಾಡಿಕೊಂಡು ಅವನ ಹತ್ರ ಬಂದು ನಿಂತ್ಕೋತಾಳೆ. ಈ ಕಡೆ ಪ್ರಪೋಸ್ ಮಾಡೋಕ್ಕೆ ಅಂತ ಬಂದು ಫ್ಲವರ್ ಬೊಕ್ಕೆನ ತಗೊಳ್ಳಿ ಅಮ್ಮೇರೆ ಅಂತ ಕೊಟ್ಟಾಗ ತುಂಬ ಕೋಪ ಮಾಡಿಕೊಂಡು ಆ ಫ್ಲವರ್ ಬೊಕ್ಕೆನ ತೆಗ್ದೆಸ್ತು ಕೆನ್ನೆಗೆರಡು ಹೊಡೆದಾಗ ಶಂಕರನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಮೇಲೆ ಗೌರಿ ಕೋಪ ಮಾಡಿಕೊಂಡು ಇನ್ಸ್ಪೆಕ್ಟರ್ ಅರೆಸ್ಟ್ ಹಿಮ್ ಅಂತ ಅಂದಾಗ ಇನ್ನೂ ಶಾಕ್ ಆಗಿ ಹಾಗೆ ಶಂಕರ ನೋಡ್ತಾ ಇರ್ತಾನೆ. ಅರೆಸ್ಟ್ ಮಾಡಿ ಅಂತ ಹೇಳ್ತಾ ಇರಬೇಕಾದ್ರೆ ಶಂಕರ, ಮೇಡಮ್ ಏನು ಈ ಥರ ಮಾಡ್ತಾ ಇದ್ದೀರಾ, ಏನಾಯಿತು ಅಂತ ಹೇಳಿ, ಮೊದಲು ನಿಜ ಹೇಳಿ ಅಂತ ಅನ್ಬೇಕಾದ್ರೆ ನಿಜ ಬೇರೆ ಹೇಳ್ಬೇಕಾ, ಡಾಕ್ಟರ್ ಅಮರ್ಗೆ ಹೊಡೆದು ಬಡ್ದು ಎಲ್ಲ ಮಾಡಿ ಅವ್ರನ್ನ ಸಾಯೋ ರೀತಿ ಮಾಡಿದೆಯಲ್ಲ, ಅದಕ್ಕೆ ಅರೆಸ್ಟ್ ಮಾಡ್ತಿದ್ದೀನಿ ಅಂದಾಗ ಏನು ಹೇಳ್ತಿದ್ದೀರಾ ಮೇಡಮ್, ಪ್ರಾಮಿಸ್ ನಾನು ಇಂಥ ಕೆಲಸ ಮಾಡಿಲ್ಲ, ನನ್ನನ್ನು ನಂಬಿ ಅಂತ ಎಷ್ಟು ಕೇಳ್ಕೊಂಡ್ರು ಸಹ ನಿನ್ನಂತನ ಬಾಯಿನಲ್ಲಿ ಯಾವತ್ತು ತಾನೇ ಸುಳ್ಳು ಬರುತ್ತೆ ಹೇಳು, ಸುಳ್ಳೇ ಬರೋದು ತಾನೇ, ನಿಜ ಯಾವತ್ತೂ ಬರೋಕ್ಕೆ ಸಾಧ್ಯ ಇಲ್ಲ, ನೀನೊಬ್ಬ ದೊಡ್ಡ ರೌಡಿ, ರೌಡಿಗಳ ಬಾಯಲ್ಲಿ ಯಾವತ್ತೂ ನಿಜ ಬರೋದೇ ಇಲ್ಲ ಅಂತ ಅಂದಾಗ ಶಂಕರ ತುಂಬ ಬೇಜಾರಾಗಿ ಹಾಗೆ ಕಣ್ಣೀರು ಹಾಕೊಂಡು ಗೌರಿ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಗೌರಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಿನ್ನೆ ನಾನು ಕಾಲ್ ಮಾಡಿದಾಗ ನೀನೇನು ಹೇಳ್ದೆ, ಸ್ವಲ್ಪ ಕೆಲಸ ಇತ್ತು ಅದನ್ನು ಮುಗ್ಸಕ್ಕೆ ಹೋಗಿದ್ದೆ ಅಂತ ಅಂದೆಲ್ಲ, ಅದರ ಅರ್ಥ ನೀನು ಅಮರ್ನ ಹೊಡೆಯಕ್ಕೆ ತಾನೇ ಹೋಗಿದ್ದು ಅಂತ ಹೇಳಿದಾಗ ಶಂಕರ ಏನು ಮಾತಾಡದೆ ಅವಳ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾಳೆ, ಕೊನೆಗೂ ನಿನ್ನ ನೀಚ ಬುದ್ಧಿ ತೋರಿಸ್ತಲ್ಲ, ಬದಲಾಗಿದೆಯಾ ಅಂತ ಅಂದ್ಕೊಂಡಿದ್ದೆ, ಆದರೆ ನಿನ್ನ ನೀಚ ಬುದ್ಧಿ ಇವತ್ತು ನನಗೆ ಗೊತ್ತಾಯಿತು ಅಂತ ಅಂದಾಗ ಏನು ಮಾತಾಡ್ದಲೆ ಹಾಗೆ ಶಾಕಾಗಿ ನಿಂತಿರ್ತಾನೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಿನ್ನ ರಕ್ತದಲ್ಲೇ ಕ್ರೌರ್ಯ ಇರಬೇಕಾದ್ರೆ ಎಲ್ಲೋಗುತ್ತೆ ನಿನ್ನ ಬುದ್ಧಿ ಆಯಿತಾ, ನಿನ್ನ ಮುಖನ ನನಗೆ ಯಾವತ್ತೂ ತೋರಿಸ್ಬೇಡ, ಇನ್ಸ್ಪೆಕ್ಟರ್ ಅರೆಸ್ಟ್ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ, ಶಂಕರ ನೀನೇನು ಅಂತ ಮುಂಚಿಂದಲೂ ನನಗೆ ಚೆನ್ನಾಗಿ ಗೊತ್ತಿತ್ತು, ಆದರೆ ಮೇಡಮ್ಗೆ ಅರ್ಥ ಆಗಲಿಲ್ಲ, ಸದ್ಯ ಇವಾಗಾದರೂ ಅರ್ಥ ಆಯ್ತಲ್ಲ, ಹೋಗ್ರು PC ಇವನನ್ನು ಅರೆಸ್ಟ್ ಮಾಡಿ ಅಂತ ಅಂದಾಗ ಅವರು ಅರೆಸ್ಟ್ ಮಾಡೋಕ್ಕೆ ಅಂತ ಬರ್ತಾ ಇರಬೇಕಾದ್ರೆ ಶಂಕರ ಹೇಳ್ತಾನೆ, ಅಲ್ಲ ಮೇಡಮ್ ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ಹಾಗೆ ಡಾಕ್ಟ್ರನ್ನ ಹೊಡೆದಿದ್ದೀನಿ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಪ್ರೂಫ್ ಇದೆ ಅಂತ ಅಂದಾಗ ಗೌರಿ ಇನ್ಸ್ಪೆಕ್ಟರ್ ಹತ್ರ ಆಧಾರ್ ಕಾರ್ಡ್ ಇಸ್ಕೊಂಡು ಅವನ ಮುಖದ ಮೇಲೆ ಎಸಿತಾ ಇರ್ತಾಳೆ. ಸಾಕಾ ಇನ್ನೇನಾದರೂ ಬೇಕಾ ಅಂತ ಅಂದಾಗ ಶಂಕರ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಾಗ ಅರೆಸ್ಟ್ ಮಾಡಿ ಎಳ್ಕೊಂಡು ಹೋಗಿ ಅಂತ ಅಂದಾಗ PC ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಶಂಕರನಿಗೂ ಸಹ ತುಂಬ ನೋವಾಗ್ತಿರುತ್ತೆ, ಗೌರಿನೂ ಸಹ ಒಳೊಳಗೆ ದುಃಖ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರನ ಅರೆಸ್ಟ್ ಮಾಡೋದನ್ನು ನೋಡಿ ಗೌರಿ ತಡ್ಕೊಳಕ್ಕಾಗ್ದಲೇ ಕೆಳಗಡೆ ಬಿದ್ದು ಅಳ್ತಾ ಇರ್ತಾಳೆ, ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಶಂಕರನ್ ಮಾತ್ರ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಇನ್ನೊಂದು ಕಡೆ ಗಂಗಾ ತುಂಬ ಖುಷಿ ಪಟ್ಬಿಟ್ಟು ಭೈರದೇವಿ ಹತ್ರ ಬರ್ತಾ ಇರ್ತಾಳೆ. ಅತ್ತೆವ ಅತ್ತೆವ ನನಗೆ ತುಂಬ ಖುಷಿ ಆಗ್ತಿದೆ, ಇಷ್ಟು ದಿನದ ಕನಸು ನೆರವೇರ್ತಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಭೈರದೇವಿ ಅದೆಂಥದವ ಅಂತ ಕೇಳ್ತಾ ಇರ್ತಾಳೆ. ಶಂಕರ ಏನಾದರೂ ಮದುವೆಗೆ ಒಪ್ಪಿದ್ನ, ಗೌರಿಗೆ ಏನಾದರೂ ಒಂದು ದಾರಿ ಮಾಡ್ತಾ ಅನ್ಬೇಕಾದ್ರೆ ಇಲ್ಲ ಅತ್ತೆವ, ಶಂಕರ ಅವರು ಗೌರಿನ ಬಿಡಕ್ಕೆ ಒಂದು ದಾರಿ ಸಿಕ್ಕಿದೆ ಅಂತ ಅಂದಾಗ ಭೈರದೇವಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ಇಷ್ಟು ದಿನ ನಾವು ಉಸಿರಿನ ಬಿಗಿ ಹಿಡಿದು ಕಾದಿದ್ಕೂ ಸಹ ಸಾರ್ಥಕ ಆಯಿತು, ಒಳ್ಳೆ ದಿನಗಳು ಬರ್ತಾ ಇದ್ದೀವಿ ಅತ್ತೆವ ಅಂತ ಖುಷಿ ಪಡ್ತಾ ಇರ್ತಾಳೆ.
ಅವಾಗ ಭೈರದೇವಿ ಹೇಳ್ತಾ ಇರ್ತಾಳೆ, ಅದೇನು ಅಂತ ಹೇಳವ್ವ, ನಾನು ಖುಷಿ ಪಡ್ತೀನಿ ಅಂತ ಅಂದಾಗ, ಏನು ಗೊತ್ತಾ ಅತ್ತೆವ, ಕೊನೆಗೂ ಆ ಗೌರಿನೇ ಅವನನ್ನು ಅರೆಸ್ಟ್ ಮಾಡೋಂಗಾಯ್ತು, ಶಂಕರನ್ನ ಅರೆಸ್ಟ್ ಮಾಡಿದಾಳೆ ಅಂತ ಅಂದಾಗ ತುಂಬ ಖುಷಿ ಪಡ್ತಾ ಇರ್ತಾಳೆ. ಏನು ಗೊತ್ತೇವ, ತನ್ನ ಪ್ರೀತಿನ ಹೇಳ್ಕೊಂಡು ಕೈ ಕೈ ಹಿಡ್ಕೊಬರ್ಬೇಕು ಅಂತ ಶಂಕರನತ್ತ ಹೋಗ್ತಾ ಇದ್ಲು. ಆದರೆ ಡಾಕ್ಟರ್ ಕೇಸಲ್ಲಿ ಹೋಗ್ಬಿಟ್ಟು ಅವಳು ಅವನ ಕೈಗೆ ಕೋಡ ತೋರಿಸ್ಕೊಂಡು ಬರ್ತಾ ಇದ್ದಾಳೆ ಅಂತ ನಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೈರಾದೇವಿ ತುಂಬ ಖುಷಿ ಪಟ್ಬಿಟ್ಟು, ಬೇಷ್ ಗಂಗಾ ಬೇಷ್, ನಿನ್ನಿಂದಲೇ ಇದೆಲ್ಲ ಆಗಿದ್ದು, ಡಾಕ್ಟರ್ ಮೇಲೆ ಹಲ್ಲೆ ನಡೆಯಲಿಲ್ಲ ಅಂತ ಅಂದಿದ್ರೆ ಇದೆಲ್ಲ ಆಗ್ತಾ ಇರಲಿಲ್ಲ ಅಂದಾಗ, ಹೌದು ಅತ್ತೆವ, ನನ್ನ ಹಿಂದೆ ನೀವು ಇದ್ದೀರಲ್ಲ, ಅದೇ ನನಗೆ ದೊಡ್ಡ ಆನೆ ಬಲ ಅಂತ ಖುಷಿಯಿಂದ ಹೇಳ್ಕೊತಾ ಇರ್ತಾಳೆ. ಮತ್ತೆ ಭೈರದೇವಿ ಹೇಳ್ತಾ ಇರ್ತಾಳೆ, ಇರಲಿ ಬಿಡವ, ನೀನು ನನ್ನ ಸೊಸೆ, ನಿನ್ನನ್ನು ಬಿಟ್ಕೊಡೋಕ್ಕಾಗುತ್ತಾ, ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ಇನ್ನೊಂದು ಸೋಜಿಗೆ ಏನು ಗೊತ್ತೇನವ, ಹಿಂದೆ ಒಂದ್ಸಲ ಗೌರಿ ನಮ್ಮ ಭೈರವ್ ಅರೆಸ್ಟ್ ಮಾಡಿದಾಗ ನನಗೆ ತುಂಬ ಬೇಜಾರಾಗಿತ್ತು, ಆದರೆ ಇವಾಗ ಬೇಜಾರಾಗ್ತಿಲ್ಲ, ಹಾಲು ಕುಡ್ದಷ್ಟು ಆನಂದ ಆಗ್ತಿದೆ. ಯಾಕೆ ಗೊತ್ತಾ ಅಂದಾಗ, ಯಾಕತ್ತೆವ ಅಂತ ಅನ್ಬೇಕಾದ್ರೆ ಇದರಿಂದ ನಮಗೆ ತಾನೇ ಲಾಭ, ಅದಕ್ಕೆ ತುಂಬ ಖುಷಿ ಆಗ್ತಿದೆ ಅಂತ ಅನ್ಬೇಕಾದ್ರೆ ಗಂಗಾ ಹೇಳ್ತಾ ಇರ್ತಾಳೆ, ಹೌದು ಅತ್ತೆವ, ನೀವು ಹೇಳ್ತಿರೋದು ಕರೆಕ್ಟು, ನಾವು ಎಷ್ಟು ಅವರಿಗೆ ಕಾಟ ಕೊಡಲಿ, ಎಷ್ಟು ತೊಂದರೆ ಕೊಡಲಿ, ಏನು ಮಾಡಿದರೂ ಸಹ ಅವರು ಪ್ರೀತಿನ ಬಿಟ್ಕೊಡ್ತಿರ್ಲಿಲ್ಲ, ಈಗ ನೋಡು ಅವ್ರ ಪ್ರೀತಿನೇ ಕುಸ್ತು ಬಿದ್ದಿದೆ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಇಬ್ಬರು ಖುಷಿ ಪಡ್ತಾ ಇರ್ತಾರೆ. ಮತ್ತೆ ಕೋಪ ಮಾಡ್ಕೊಂಡು ಗಂಗಾ ಹೇಳ್ತಾ ಇರ್ತಾಳೆ, ನನ್ನ ಮತ್ತು ಶಂಕರದು ಮದುವೆ ಆಗಿದೆ ಅಂದ್ಕೊಂಡು ಸುಮ್ಮನೆ ಇದ್ಲು, ಆದರೆ ಮಾವನ ಕಾರ್ಯಕ್ಕೆ ಬಂದು ನನಗೆ ಶಾಕ್ ಕೊಟ್ಬಿಟ್ಲು, ಹಾಗೆ ಗುದ್ಲಿ ತೆಗೆದು ಪಾಯ ಪೂಜೆ ಮಾಡಿ ಸಂಸಾರ ಮಾಡೋಕ್ಕೂ ಶುರು ಮಾಡಿದ್ಲು. ಅದೇ ಈಗ ಅವಳ ಕನಸೆಲ್ಲ ನುಚ್ಚು ನೂರಾಗೋಯ್ತು ಅತ್ತೆವ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡ್ತೀವಿ ಆ ರೀತಿ, ಹಾಗೆ ಒಂದೇ ಕಲ್ಲಲ್ಲಿ ಶಂಕರ ಮತ್ತು ಗೌರಿ ಇಬ್ಬರು ದೂರ ಆಗ್ತಾರೆ. ಹಾಗೆ ಶಂಕರಗೆ ನನ್ನ ಮೇಲೆ ಪ್ರೀತಿ ಹುಟ್ಟೇ ಹುಟ್ಟುತ್ತೆ ಅತ್ತೆವ ಅಂತ ಹೇಳ್ತಾ ಇರ್ತಾಳೆ. ಕರೆಕ್ಟ್ ಅಲ್ಲ ಅತ್ತೆವ ಅನ್ಬೇಕಾದ್ರೆ, ಹೌದು ನೀನು ಹೇಳ್ತಾ ಇರೋದು ಕರೆಕ್ಟು, ಈಗಲೇ ಹೋಗು, ಹೋಗ್ಬಿಟ್ಟು ಅವನನ್ನು ಬಿಡಿಸ್ಕೊ ಬಂದಾಗ ಹೋಗ್ತೀನಿ ಅತ್ತೆವ, ಖಂಡಿತ ಹೋಗ್ತೀನಿ, ಇಷ್ಟು ದಿನ ಒಂದು ಲೆಕ್ಕ ಹೀಗೆ ಒಂದು ಲೆಕ್ಕ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾಳೆ, ಇವಾಗ ಸೆಕೆಂಡ್ ಗಂಗಾಳ ಇನ್ನಿಂಗ್ಸ್ ಸ್ಟಾರ್ಟ್ ಆಗ್ತಾ ಇದೆ ಅತ್ತೆವ, ಹೋಗಿ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹೋಗ್ಬೇಕಾದ್ರೆ ಅತ್ತೆವ ನನಗೆ ಆಶೀರ್ವಾದ ಮಾಡಿ ಅಂತ ಭೈರದೇವಿ ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬೇಕಾದ್ರೆ ಒಳ್ಳೇದಾಗ್ಲಿ ಎಲ್ಲ ಹೋಗ್ಬಾರವ ಅಂತ ಆಶೀರ್ವಾದ ಮಾಡಿ ಕಳಿಸ್ತಾ ಇರ್ತಾಳೆ. ಗಂಗಾ ಆ ಕಡೆ ಹೋದಾಗ ಭೈರದೇವಿ ತುಂಬ ಖುಷಿ ಪಟ್ಕೊಂಡು ಹಾಗೆ ನಿಂತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.